ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರದ ರೈತರಿಗೆ ಜಯ ಸಿಕ್ಕಿದೆ. ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ನೀರು ಲಿಫ್ಟ್ ಆಗುತ್ತಿರುವುದನ್ನು ಖಂಡಿಸಿ ಕಳೆದ 2-3 ದಿನಗಳಿಂದ ರೈತರು ಪ್ರತಿಭಟನೆಯನ್ನು ಮಾಡುತ್ತಾ ಬಂದಿದ್ದರು. ಅಧಿಕಾರಿಗಳು ಮತ್ತು ಸರ್ಕಾರ ನಮ್ಮ ಕಡೆ ಗಮನ ಹರಿಸಿ ನೀರು ಲಿಫ್ಟ್ ಆಗುತ್ತಿರುವುದನ್ನು ಬಂದ್ ಮಾಡಿ ಎಂದು ರೈತರು 2-3 ದಿನಗಳ ಕಾಲ ಪ್ರತಿಭಟನೆಯನ್ನು ನಡೆಸಿದರು. ದಿನಾಂಕ 22-3-2025ರಂದು ರೈತರ ಹೋರಾಟಕ್ಕೆ ಮಣಿದ ಸರ್ಕಾರ ನೀರು ಲಿಫ್ಟ್ ಆಗುತ್ತಿರುವುದನ್ನು ಬಂದ್ ಮಾಡಿಸಿದೆ. ಕರ್ನಾಟಕದ ಜಲ ನಿಗಮದ ನಿಯಮಿತದ ಅಧಿಕಾರಿಗಳು ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ನೀರು ಲಿಫ್ಟ್ ಆಗುತ್ತಿರುವುದನ್ನು ಬಂದ್ ಮಾಡಿಸಿದ್ದಾರೆ. ನೀರು ಲಿಫ್ಟ್ ಆಗುತ್ತಿರುವುದನ್ನು ಬಂದ್ ಆಗಿರುವುದನ್ನು ಮಾಹಿತಿಯನ್ನು ಖಚಿತಪಡಿಸಿಕೊಂಡಿರುವ ರೈತರು ಹರುಷವನ್ನು ವ್ಯಕ್ತಪಡಿಸಿದರು. ಇನ್ನು ರೈತರ ಇರುವ ಸ್ಥಳಕ್ಕೆ ಜಮಖಂಡಿಯ ಡಿವೈಎಸ್ಪಿ ಸೈಯದ್ ರೋಷನ್ ಜಮೀರ್ ಹಾಗೂ ಜಮಖಂಡಿಯ ತಹಶೀಲ್ದಾರ್ ಸದಾಶಿವ್ ಮುಕೋಜಿ ಭೇಟಿ ನೀಡಿ ರೈತರಿಗೆ ಪ್ರತಿಭಟನೆಯನ್ನು ವಾಪಸ್ ಪಡೆಯುವಂತೆ ಮನವಿಯನ್ನು ಮಾಡಿದರು. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನಾನು ಈ ಒಂದು ಇಲಾಖೆಯಲ್ಲಿ ಸೇವೆಯಲ್ಲಿದ್ದೇನೆ. ನಿರಂತರವಾಗಿ ನಾನು ರೈತರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದೀನಿ. ಆಮೇಲೆ ರೈತ ಸಂಘಗಳು ಏನು ನಂಜುಂಡಸ್ವಾಮಿ ಬಣ ಇರ್ಬೋದು, ಪುಟ್ಟಣ್ಣನ ಬಣ ಇರ್ಬೋದು, ಈ ಬಣಗಳ ಜೊತೆಗೆ ನನಗೆ ನಿರಂತರವಾಗಿ ಸಂಪರ್ಕ ಇದೆ. ಆ ಭಾಗದಲ್ಲಿ ಕೆಲವೊಂದು ಸಮಸ್ಯೆಗಳು ಉಂಟಾದಾಗ ಅವರಿಗೆ ತಿಳಿ ಹೇಳ್ಬಿಟ್ಟು ಅವರಿಗೆ ಯಾವ ರೀತಿ ಹೋರಾಟಗಳನ್ನು ಮಾಡಬೇಕು, ಯಾವ ರೀತಿ ರೂಪುರೇಷೆಗಳನ್ನು ಮಾಡಬೇಕು, ಅವೆಲ್ಲ ಕೂಡ ನಾನು ಅವರಿಗೆಲ್ಲ ಸೂಕ್ಷ್ಮವಾಗಿ ತಿಳಿಸಿದ್ದೀನಿ. ಆ ವಿಚಾರಗಳೇನಿದಾವೆ ಅವೆಲ್ಲ ಕೂಡ ತಾವೆಲ್ಲ ಒಂದು ಮೂರ್ನಾಲ್ಕು ಜನ ಬಂದರೆ ನಾನು ಅದನ್ನು ತಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಪ್ಲಸ್ ಜೊತೆಗೆ ನೀವು ಕೂಡ ಬರಬೇಕು ಅಂತ ಹೇಳ್ಬಿಟ್ಟು ಆಹ್ವಾನ ಮಾಡ್ತೀನಿ. ಈಗ ನಮಗೆ ಈ ಭಾಗದ ರೈತರ ಸಮಸ್ಯೆ ನಮಗೆ ನಾನು ರಿಪೋರ್ಟ್ ಮಾಡ್ತೀನಿ, ನೆಕ್ಸ್ಟ್ ಡೇನೇ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು. ನಾನು ಬೇಡ, ಆಯ್ತು. ನನಗೆ ಆ್ಯಕ್ಚುಲಿ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡ್ಮೇಲೆ ನಮ್ಮ SP ಸಾಹೇಬ್ರನ್ನ ಕಾಲ್ ಆನ್ ಮಾಡಲಿಕ್ಕೆ, ಅಡಿಷನಲ್ SP ಕಾಲ್ ಮಾಡಲಿಕ್ಕೆ, IG ಸಾಹೇಬ್ರನ್ನ ಮೀಟ್ ಮಾಡಲಿಕ್ಕೆ ಎಲ್ಲ ಹೋಗಬೇಕಾಗಿತ್ತು. ಬಟ್ ನಿಮ್ಮ ಒಂದು ಈ ಸಮಸ್ಯೆ ಇರೋದ್ರಿಂದ ನನಗೆ ಹೋಗ್ಲಿಕ್ಕೂ ಆಗಲಿಲ್ಲ. ಇರಲಿ, ಯಾಕಂದ್ರೆ ನಮಗೆ ರೈತರ ಸಮಸ್ಯೆ ಏನಿದೆ ಅದು ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ ಒಂದು ಸಮಸ್ಯೆ ಈಡೇರ್ಬೇಕಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕೂಡ ಒಂದು ಆಶಿಸ್ತೀನಿ. ನಾನು ಯಾವಾಗಲೂ ನಿಮ್ಮ ಜೊತೆಗಿರ್ತೀನಿ, ಅರಿವಿದೆ ನನಗೆ. ಇದ್ರ ಬಗ್ಗೆ ನಾವು ನಿನ್ನೆ ಫಸ್ಟ್ ಬಿಗಿನಿಂಗಿಂದಾನೇ ನಾನು ಹೇಳಿದೆ ನಾನು ನಿಮಗೆ, ಆ್ಯಕ್ಚುಲಿ ನಿಮಗೆ ಸಮಸ್ಯೆ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಅದನ್ನು ಈ ಕುರಿತ್ಬಿಟ್ಟು ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಎಲ್ಲವೂ ಕೂಡ ಚರ್ಚೆ ಮಾಡಿದ್ದೀನಿ. ಅದನ್ನು ನಿನ್ನೆ ಕೂಡ ನಿರಂತರವಾಗಿ ಸಂಪರ್ಕ ಮಾಡಿಬಿಟ್ಟು ನಮ್ಮ SP ಸಾಹೇಬರು ಕೂಡ ಅವರು ಮಾತಾಡಿ, ಅವರು ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆಗೆ ಆಮೇಲೆ ರೀಜನಲ್ ಕಮಿಷನರ್ ಸಾಹೇಬ್ರ ಜೊತೆ ಎಲ್ಲ ಮಾತಾಡ್ಬಿಟ್ಟು ಅದನ್ನು ಒಂದು ಇಲ್ಲಿರ್ತಕ್ಕಂಥ ವಾಸ್ತವ ಸ್ಥಿತಿ ಬಗ್ಗೆ ನಾವು ಕೂಡ ಅವ್ರಿಗೇನು ನಾವು ಕಳಿಸ್ಕೊಟ್ಟಿದ್ವಿ ಆ ಮಾಹಿತಿಯನ್ನು ಆಧರಿಸ್ಬಿಟ್ಟು ಅವ್ರಿಗೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಈ ಭಾಗದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಿಳುವಳಿಕೆ ನೀಡಿದ ನಂತರ ಒಂದು ನಿರ್ಧಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯ್ತದು. ಹಾಗಾಗ್ಬಿಟ್ಟು ಇವತ್ತು ಬೆಳಿಗ್ಗೆ ಅದನ್ನ ಜಾಗದಲ್ಲಿ ಏನಿದೆ ಅದನ್ನ ಬಂದ್ ಮಾಡ್ತಕ್ಕಂಥ ಕೆಲಸ ಆಯ್ತದು. ಯಾವಾಗಲೂ ನಿಮ್ಮ ಸಹಕಾರ ಇರಲಿ, ಸದಾ ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ, ಅದ್ರ ಬಗ್ಗೆ ಸಂಶಯ ಏನು ಬೇಡ. ನಮ್ಮ ಪೊಲೀಸ್ ಜೊತೆಗೆ ನಿಮ್ಮ ಸಂಬಂಧ ಯಾವಾಗಲೂ ಚೆನ್ನಾಗಿರ್ಬೇಕು. ಯಾವಾಗಲೂ ಯಾವುದೇ ಹೋರಾಟಗಳು ಸಕ್ಸಸ್ ಆಗ್ಬೇಕಾದ್ರೆ ನನ್ನ ಒಂದು 27 ವರ್ಷದ ಅವಧಿನಲ್ಲಿ ನಾನು ಏನು ನೋಡಿದ್ದೀನಲ್ಲ, ನಮ್ದು ನಿಮ್ಮದು ಕಾಂಬಿನೇಷನ್ ಸರಿ ಇದ್ದಾಗ ಮಾತ್ರ ಸಕ್ಸಸ್ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಲಾಸ್ಟಿಗೆ ಕೊನೆಗೆ ನಮಗೆ ನಿಮಗೆ ಬೀಳೋದು. ಹೌದಲ್ಲ?
ಎಲ್ಲಾರು ಕಡೆಗೆ ಹಾಕೋರು ನಮ್ಗೆ ನಿಮ್ಗೆ ಬೀಳೋದು.
ಹೌದಲ್ಲ? ಅದಕ್ಕೋಸ್ಕರನೇ ನಮ್ಮ ಜೊತೆಗೆ ಚೆನ್ನಾಗಿ ಬಾಂಧವ್ಯ ಇಟ್ಕೊಂಡ್ಬಿಟ್ಟು ನಾವು ಕೂಡ ಯಾವಾಗಲೂ ಸ್ಪಂದಿಸ್ತೀವಿ ನಿಮಗೆ. ಯಾಕಂದ್ರೆ ನಾನು ಹೇಳಿದ್ದೀನಿ, ನಾನು ಈ ಹಿಂದೆ ನಾನು ಯಾವಾಗಲೂ ರೈತರ ಪರ ಅಂತ ಹೇಳ್ಬಿಟ್ಟು, ಹಂಗಾಗ್ಬಿಟ್ಟು ಸಂದರ್ಭ ಬಂದಾಗ ನಾನು ಕೂಡ ಹಸಿರು ಶಾಲು ಹಾಕೊಂಡೆ ಕುತ್ಕೊಳ್ತಿದ್ದೀನಿ, ತೊಂದರೆ ಇಲ್ಲ. ಯಾಕಂದ್ರೆ ನಿಮಗೆ ಅನುಕೂಲ ಆಗ್ಬೇಕು, ನಮ್ಮ ಭಾಗದ ರೈತರಿಗೆ ಅನುಕೂಲ ಆಗ್ಬೇಕು ಅನ್ನೋದು ಫಸ್ಟ್ ಪ್ರಾಧಾನ್ಯತೆ. ಅದು ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಭೆಗೆ ನನಗೆ ಕರೆಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ಎಲ್ಲ ಹಿರಿಯರಿಗೂ, ರೈತ ಮುಖಂಡರುಗಳಿಗೂ, ಈ ಭಾಗದ ನಾಗರಿಕ ಮುಖಂಡರುಗಳಿಗೂ ಎಲ್ಲರೂ ಕೂಡ ವಂದಿಸ್ಬಿಟ್ಟು ನೀವೆಲ್ಲರೂ ಕೂಡ ಈ ಒಂದು ಶಾಂತಿಯುತವಾಗಿ ಏನು ಮಾಡಿದಿರಲ್ಲ ಅದು ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೇನೆ ಅಂತ ಎರಡು ಮಾತು.
ಏನು ಒಂದು ಈ ಒಂದು ಪರಿಸ್ಥಿತಿ ಉಂಟಾಗಿತ್ತು, ಈಗ ಅದಕ್ಕೆ ನಿಮ್ಮ ಹೋರಾಟಕ್ಕಾಗಿರ್ಬೋದು ಅಥವಾ ನಿಮ್ಮ ಒಂದು ಮನವಿಗೆ ಜಿಲ್ಲಾಡಳಿತ ಆಗಲಿ ಅಥವಾ ಈ ಸರ್ಕಾರನೇ ಈಗ ಸ್ಪಂದಿಸಿ ಏನು ತುಬ್ಚಿ ಬಬಲೇಶ್ವರ ನೀರಾವರಿಯಿಂದ ನೀರನ್ನ ಜಗ್ಗುವಂತ ಕಾರ್ಯಕ್ರಮವನ್ನ ಇವತ್ತು ಬೆಳಿಗ್ಗೆ 7 ಗಂಟೆಗೆ ನಿಮ್ಮ ಒಂದು ಮನವಿಯ ಮೇರೆಗೆ ಸ್ಟಾಪ್ ಮಾಡಲಾಗಿದೆ. ಕಳೆದ 2 ದಿನದಿಂದ ಇಲ್ಲಿಂದ ನೀರು ಬಿಜಾಪುರ ಕಡೆ ಹೋಗ್ತಾ ಇತ್ತು. ಸೊ ಮೊನ್ನೆ AC ಅವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ SP ಅವರಾಗಿದ್ದು ಎಲ್ಲ ಪೊಲೀಸ್ ಇಲಾಖೆಯವರು ಈಗ ನಿಮ್ಮ ಜೊತೆನೆ ನಿಂತ್ಕೊಂಡು ನಾವು ಸತತವಾಗಿ ಒಂದು ಕಂಟಿನ್ಯೂಸ್ ಆಗಿ ನಮಗೂ ಕೂಡ ನೀರಿನ ಅಭಾವ ಇದೆ. ಸೊ ಈ ಒಂದು ಬಿಸಿಲಿನ ಕಾಲದಲ್ಲಿ ನೀವು ನೀರು ಒಳೆಯುವುದು ಅಷ್ಟು ಸೂಕ್ತವಲ್ಲ ಅನ್ನೋದನ್ನ ಸಾಕಷ್ಟು ಪ್ರಯತ್ನ ಪಟ್ಟು ಮನವರಿಕೆ ಮಾಡಿ ಇಲ್ಲಿನ ಜಿಲ್ಲಾಧಿಕಾರಿಗಳು, ಇಲ್ಲಿನ SP ಅವರು, ಬಿಜಾಪುರದ ಜಿಲ್ಲಾಧಿಕಾರಿ, ಬಿಜಾಪುರದ ಜಿಲ್ಲಾಧಿಕಾರಿಗಳ ಜೊತೆ ಇಲ್ಲಿ ಒಂದು ಪರಿಸ್ಥಿತಿಯನ್ನ ಸಂಪೂರ್ಣವಾಗಿ ಮನವರಿಕೆ ಮಾಡಿ ಈ ಒಂದು ನೀರು ಜಗ್ಗುವ ಕಾರ್ಯಕ್ರಮವನ್ನ ಸ್ಟಾಪ್ ಮಾಡಲಿಕ್ಕೆ ಯಶಸ್ವಿಯಾಗಿದ್ದಾರೆ. ತಾವು ಕೂಡ ಈ ಒಂದು ಇದಕ್ಕೆ ಶಾಂತಿಯುತವಾಗಿ ಸ್ಪಂದಿಸಿದ್ದಕ್ಕೆ ನಾನು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ.
ಈಗ ನಿಮ್ಮ ನಿಮ್ಮ ಅಂತ ನಮ್ಮ ಏನು ನೀರಿನ ಪರಿಸ್ಥಿತಿ ಇದೆ, ಈಗಾಗಲೇ ಇದಕ್ಕಿಂತ ಮುಂಚೆನೆ ನಾವು ಮಹಾರಾಷ್ಟ್ರದಿಂದ ನೀರು ಬಿಡಿಸೋದಾಗ್ಲಿ ಅಥವಾ ಬೇರೆ ಬೇರೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು ಅಥವಾ ನಮ್ಮ ಕೃಷಿಯ ಚಟುವಟಿಕೆಗಳಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ನಾವು ಈಗಾಗಲೇ ನಮ್ಮ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ವಿ. ಸೊ ಇದೊಂದು ನಡಕ್ಕೆ ಒಂದು ಸರ್ಕಾರದಿಂದ ಆದೇಶ ಆಗಿರೋದ್ರಿಂದ ಒಂದು ಸ್ವಲ್ಪ ಗೊಂದಲದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿತ್ತು. ಬಟ್ ತಮ್ಮೆಲ್ಲರ ಸಹಕಾರದಿಂದ, ಎಲ್ಲ ಜಿಲ್ಲಾಡಳಿತದ ಸಹಕಾರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ತಮ್ಮ ಈ ಒಂದು ಹೋರಾಟಕ್ಕೆ ಯಶಸ್ವಿ, ನಾವೆಲ್ಲರೂ ಕೂಡ ಯಶಸ್ವಿ ಆಗಿದ್ದೇವೆ. ಸೊ ಇಲ್ಲಿಂದ ಆ ಒಂದು ಏತ್ ನೀರಾವರಿಯಿಂದ ನೀರನ್ನು ಜಗ್ಗೋದಿಲ್ಲ. ಬಟ್ ನಿಮ್ಮದು ಏನು ಸಾಕಷ್ಟು ಇನ್ನೂ ಮನವಿ ಇದೆ. ಸೊ ಕೆರೆಯಲ್ಲಿ, ನಮ್ಮ ನದಿಯಲ್ಲಿ, ಕೃಷ್ಣಾ ನದಿಯಲ್ಲಿ ಯಾವುದೇ ರೀತಿ ಕೂಡ ನೀರು ಖಾಲಿ ಆಗಬಾರ್ದು ಒಂದು ತಮ್ಮ ಉದ್ದೇಶ ಇದೆ. ಅದಕ್ಕೂ ನಾವು ಪರ್ಯಾಯವಾಗಿ ಜಿಲ್ಲಾಡಳಿತದ ಪರವಾಗಿ ನಾವು ಮಹಾರಾಷ್ಟ್ರದಿಂದ ನೀರು ತರಿಸೋ ವ್ಯವಸ್ಥೆ ಆಗಲಿ ಅಥವಾ ಬೇರೆ ಬೇರೆ ನೀರಿನ ವ್ಯವಸ್ಥೆಯನ್ನು ನಾವು ಆಡಳಿತ ಪರವಾಗಿ ನಾವೆಲ್ಲ ಕೂಡ ಮಾಡ್ಕೊಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶಾಂತಿಯುತವಾಗಿ ತಾವು ಈ ಒಂದು ಧರಣಿಯಲ್ಲಿ ಭಾಗವಹಿಸಿದ್ದಕ್ಕೆ ನಾನು ಜಿಲ್ಲಾಡಳಿತ ಪರವಾಗಿ, ತಾಲೂಕು ಆಡಳಿತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ತಮ್ಮ ಮುಂದಿನ ಏನು ಹೋರಾಟಕ್ಕೆ ಸಂಪೂರ್ಣ ನಮ್ಮ ಬೆಂಬಲ ಇದೆ. ನಾವು ಆಡಳಿತ ಪರವಾಗಿ ನಿಮಗೆ ಈ ಸಂಪೂರ್ಣ ಈ ಬರಗಾಲ ಪರಿಸ್ಥಿತಿ, ಈ ಬೇಸಿಗೆ ಪರಿಸ್ಥಿತಿಯಲ್ಲಿ ತಮಗೆಲ್ಲರೂ ಕೂಡ ತಮಗೆ ಜಾನುವಾರುಗಳಿಗೆ, ತಮ್ಮ ಕೃಷಿಗಳಿಗೆ ನೀರಿನ ವ್ಯವಸ್ಥೆಯನ್ನು ನಾವು ಸಂಪೂರ್ಣ ಮಟ್ಟದಲ್ಲಿ ಮಾಡ್ತಾ ಅಂತ ಹೇಳಿ ಭರವಸೆಯನ್ನು ಈ ಮೂಲಕ ಕೊಡ್ತೇವೆ.